ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಯಾರ್ಯಾರು ನಮ್ಮ ವಿಡಿಯೋ ನೋಡಕತ್ತೀರಿ, ನಮ್ಮ ಬೆಳಗಾವಿ ಕಪಲ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತು ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಜನವರಿ ಇಪ್ಪತ್ತಾರು ಇವತ್ತು ಗಣರಾಜ್ಯೋತ್ಸವ ಇರೋದ್ರಿಂದ ಮುಂಜ್ ಮುಂಜಾನೆ ಎದ್ದು ಐದು ಗಂಟೆಗೆ ರೆಡಿಯಾಗಿ ಆಫೀಸ್ ಕಡೆ ಹೋಗಿ ಧ್ವಜಾರೋಹಣ ಮಾಡ್ಬೇಕಂತೇಳಿ ಹೊಂಟೀವ್ರಿ. ಈಗ ಟೈಮಿಂಗ್ ನೋಡ್ರಿ ಆರೂವರೆ ಆಗೈತಿ, ಇನ್ನೂ ಕತ್ತಲು ಎಷ್ಟೈತಿ ನೋಡ್ರಿ. ಈಗ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಗೆ ಅದೀನಿ ನಾನು. ಓಕೆ, ಮುಂದೆ ಹೋಗೋಣ ಬರ್ರಿ. ಹೋಗೋ ಆಫೀಸ್ಗೆ ಹೋಗೋಟ್ಟಿಗೆ ಏಳು ಗಂಟೆ ಆಗಿತ್ತು, ಎಲ್ಲ ಬೆಳಕಾಗಿಬಿಟ್ಟಿತ್ತು. ಹಾಗಾಗಿ ಆಫೀಸ್ ಕಡೆ ಬಂದು ರೀಚ್ ಆದ್ನಿ. ಆಫೀಸಿಗೆ ಬರೋಷ್ಟಿಗೆ ಎಲ್ಲ ಸಿದ್ಧತೆಗಳು ನಡೆದಿತ್ತು ರೀ. ನೋಡ್ರಿ, ಎಲ್ಲ ಧ್ವಜಾರೋಹಣದ ತಯಾರಿ ನಡೆದೈತಿ. ಇಲ್ಲಿ ಎರಡು ಆಫೀಸ್ ಅದಾವ, ಆ ಕಡೆ ಒಂದು ಈ ಕಡೆ ಒಂದು. ಇದು ನಮ್ಮ ಆಫೀಸ್ ಧ್ವಜಾರೋಹಣ. ಈಗ ಸದ್ಯಕ್ಕೆ ಫಸ್ಟ್ ಈ ಆಫೀಸ್ದು ಧ್ವಜ ಧ್ವಜಾರೋಹಣ ನಡೆದೈತಿ. ಧ್ವಜಾರೋಹಣನು ಮುಗೀತು. ಲಾಸ್ಟ್ ರಾಷ್ಟ್ರಗೀತೆನೂ ಮುಗೀತ್ರಿ. ಯಾರಿಗೂ ಕೇಳಿಲ್ಲ ಅನ್ಸತ್ರಿ, ಯಾಕಂದ್ರೆ ಎಲ್ಲರೂ ಸ್ಲೋ ಆಗಿ ಹೇಳಿದ್ರಿಂದ, ನನ್ನ ಮೊಬೈಲ್ನು ಪ್ರಾಬ್ಲಮ್ ಇರೋದ್ರಿಂದ ಯಾರಿಗೂ ರಾಷ್ಟ್ರಗೀತೆ ಕೇಳಿಲ್ಲ ಅನ್ಸತ್ತ. ಓಕೆ, ಇರಲಿ, ಆದರೂ ಎಲ್ಲರಿಗೂ ಗೊತ್ತಿರತ್ತ. ನೆಕ್ಸ್ಟ್ ಈಗ ನಮ್ಮ ಆಫೀಸ್ದ ಧ್ವಜಾರೋಹಣ ಮಾಡೋಣ. ಪೂಜೆ ಎಲ್ಲ ನಡೆದೈತಿ ನೋಡ್ರಿ.
ಓಕೆ, ಕಂಪ್ಲೀಟಾಗಿ ಎಲ್ಲ ಮುಗೀತ್ರಿ. ಇನ್ನೇನು ಫೋಟೋ ಗಿಟೋ ತಕ್ಕೊಂಡು ಲಾಸ್ಟಿಗೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ನಾಷ್ಟ ಗಿಷ್ಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕು ನೋಡ್ರಿ. ಹೋಟೆಲ್ಗೆ ಬಂದೀವಿ ಇಲ್ಲಿ ಎಲ್ಲರೂ ಸೇರಿ ನಾಟ ನಾಷ್ಟ ಮಾಡಕ್ಕೆ. ಓಕೆ, ಬರ್ರಿ ನಾಷ್ಟ ಮಾಡೋಣ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಎಂಟು ಎಂಟೂವರೆ ಗಂಟೆ ಆಗೈತಿ. ಈಗ ನಾಷ್ಟ ಮಾಡತ್ತೀವಿ. ನಾಷ್ಟ ಗಿಷ್ಟ ಮುಗಿಸ್ಕೊಂಡು ಆಫೀಸ್ಗೆ ಹೋಗಿ ಅಲ್ಲೊಂದಿಷ್ಟು ಕೆಲಸ ಮುಗಿಸ್ಕೊಂಡು ಮುಂದೆ ಶ್ರೀದೇವಿ ಅವ್ರ ಊರಿಗೆ ಹೋಗ್ಬೇಕ್ರಿ. ಬರಲಿಲ್ಲ ಅಂದ್ರೆ ನಂಗೆ ಕೊಂದ ಬಿಡ್ತಾಳೆ ಆಕಿ. ನಿನ್ನೆ ಎಲ್ಲ ಅಷ್ಟು ಹೇಳಿದಾಳೆ ಬಾ ಬಾ ಅಂತೇಳಿ. ಹೋಗ್ಬೇಕ್ರಿ. ಈಗ ಎಷ್ಟು ಎಷ್ಟೊತ್ತಾಗ್ತೈತಿ ನೋಡಬೇಕು, ಏನೇನು ಆಗ್ತೈತಿ. ಓಕೆ, ಫೈನಲ್ಲಿ ಶ್ರೀದೇವಿ ಅವ್ರ ಊರಿಗೆ ಹೊಂಟೀವಿ ನೋಡ್ರಿ. ಇದು ನೋಡ್ರಿ ಸುವರ್ಣಸೌಧ ಬೆಳಗಾವಿ. ಯಾರ್ಯಾರು ನೋಡೀರಿ ಕಮೆಂಟ್ ಮಾಡಿರಿ. ಬೆಳಗಾವಿ ಅವ್ರು ಯಾರು ವಿಡಿಯೋ ನೋಡತ್ತೀರಿ ಕಮೆಂಟ್ ಫಾಸ್ಟ್ ಫಾಸ್ಟ್ ಮಾಡಿರಿ. ಇದು Belagavi Bengaluru highway. Okay, final ಆಗಿ ಶ್ರೀದೇವಿ ಅವ್ರ ಊರಿಗೆ ಬಂದೀವ್ರಿ. ಇದು ಬಸವೇಶ್ವರ ಸರ್ಕ ಸರ್ಕಲ್ ಸ್ಟಾರ್ಟಿಂಗ್. ಹಂಗೆ ರೋಡ್ ನಡುವು ನಿಂತ್ಕೊಂಡು ಹಂಗೆ ಒಂದು ವಿಡಿಯೋ ಮಾಡ್ಕೊಂಡೆ ಮಾಡ್ಕೊಂಡು ನೋಡ್ರಿ ಬಂದು ಎಷ್ಟು ಖುಷಿಯಾಗಿ ಬಿಟ್ಟಾಳ ಈಕಿ ಅಂತೂ. ನೋಡ್ರಿ ನೋಡ್ರಿ ನೋಡ್ರಿ. ಸರಿ ಮಾಡ್ಕೊ.
I love you ಮಾ. ಚಿಕ್ಕಲಿಕ್ಕಿ ಚಿಕ್ಕ ಚಿಕ್ಕ ಬತ್ತ ನಮ್ಮ ಚಿಕ್ಕ.
ಅಲ್ಲಿ ಯಾರೋ ಕುಂತಾರ.
ಹಾಯ್ ಮಾಡಿಸಿರ್ದಾರ ಇಲ್ಲಿ ನಿಮ್ಮ ಇವ್ರು ಸಾಹೇಬ್ರು ಇಲ್ಲಿ.
ಎಷ್ಟು ಕಾಳಜಿ ಬಂದೈತೆ ನೋಡಿ.
ನೋಡ್ರಿ.
ಎಷ್ಟನೇತೆ ಹೋಕ್ಕಿ ಶಾಲಿಗೆ? ಓಕೆ, ಫೈನಲ್ ಆಗಿ ಮನೆಗೆ ಬಂದು ಕಾಲ್ಗಿಲ್ ತೊಳ್ಕೊಂಡು ಒಳಗೆ ಹೋಗಿ ಪಾನಕ ಗಿನ್ಕ ಕುಡ್ಕೊಂಡು ಒಂದಿಷ್ಟು ರೆಸ್ಟ್ ಮಾಡಿ.
ಏ ತೊಳಿಬೇಡ್ರಪ್ಪ ನೀವು. ನೀವು
ಓಕೆ ನೋಡ್ರಿ, ಎಷ್ಟು ದಿನ ಇಬ್ಬರೇ ಇರ್ತಿದ್ದೀವಿ ಮನ್ಯಾಗ. ಇಲ್ಲಿ ಹುಡುಗರು ಮಂದಿ ಭಾಳ. ಇನ್ನು ಮೇಲೆ ಚಲೋ ಆಕೈತೆ ನೋಡ್ರಿ ಫನ್ನ. ಇನ್ನು ಲಾಸ್ಟ್ ತನಕ ವಿಡಿಯೋ ನೋಡ್ರಿ, ಎಷ್ಟು ಮಸ್ತ್ ಕಾಮಿಡಿ ಐತಿ, ಫನ್ ಐತಿ.
ಚಕ್ಕುರಲ್ಲೇ ಇಬ್ರು ಮಾಡ್ಬೇಕಿದ್ರೆ.
ಮತ್ತೆ ಚಕ್ಕುರಲ್ಲೇ
ಮೇರೆ ಮನ್ ಕೆ ದ್ವಾರ
ಏನು ಮಾಡತ್ತಿ?
ಫುಲ್ ಎಕ್ಸ್ಪ್ರೆಷನ್. ಮೇರೆ ಮನ್ ಕೆ ದ್ವಾರ
ಹೆಂಗೆ ಕಾಣತ್ತಿ ನಾವು ಕತ್ತಿಗತ್ತೆ.
ಏಕ್ ಸಿರ್ತೆ ಜಾತ್.
ಇದು ನಿನ್ನೆ ತೊಗೊಂಡಿದ್ದ ಫೋನ, ಶ್ರೀದೇವಿ ತಮ್ಮಗೆ ತೊಗೊಂಡಿದ್ದ. ನೋಡ್ರಿ ಹೆಂಗೈತೆ, ಮಸ್ತ್ ಐತಿ ಫೋನ್ ಇದು. Redmi Note thirteen thirteen five G ಅಂತ ಮಸ್ತ್ ಐತಿ. ಕ್ಯಾಮ್ರಾ ಗಿಮ್ರಾ ಚೆಕ್ ಮಾಡಿದ್ವಿ. ಲಾಸ್ಟಿಗೆ ನೋಡ್ರಿ ಬೇಕಾದ್ರೆ ಕ್ಯಾಮ್ರಾ ಹೆಂಗೈತೆ ತೋರಿಸ್ತೀನಿ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.
ಹಾಯ್ ನಮಸ್ಕಾರ ರೀ ಎಲ್ಲರಿಗೂ, ದೊಡ್ಡ ಮಂದಿಗಂತ ಎಲ್ಲ ಹೊಸದಾಗಿ ಹಾಯ್ ಜನರೇ ಅನ್ಬೇಕ ಹಂಗೆ.
ದೊಡ್ಡ ಮಂದಿ ಅದು ಕಿಪ್ಪಿ ಕೀರ್ತಿ ಡೈಲಾಗ್ ಆಗತ್ತೆ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹಾಂ ಹಾಯ್ ಬನ್ನಿ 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 ಜನ,
ಇಲ್ಲ ನಾವು ಹೇಳ್ಕೊಡ್ತಾನ ನಾನು. ನಮಸ್ಕಾರ ರೀ ನಾಜುಕ್ ಮಂದಿಗೆ ಅಂತ.
ಹಾ, ನಮ್ಮ ತಮ್ಮ ಅನ್ಬೇಕು.
ಮತ್ತೇನ ನಂದು ಹೊಸದು
ನಮಸ್ಕಾರ ರೀ ಎಲ್ಲ ನಾಜುಕ್ ಮಂದಿಗೆ,
ನಮಸ್ಕಾರ ರೀ ಎಲ್ಲರಿಗೂ. ನಾಜುಕ್
ಎಲ್ಲ ನಾಜುಕ್ ಮಂದಿಗೆ ನಮಸ್ಕಾರ
ನಾಜುಕ್ ಅಂದ್ರೆ
ನಾಜುಕ್
ರೀ.
ನಂದು ಹೊಸದಿದೆ ಅದಕ್ಕೆ.
ನಮಸ್ಕಾರ ರೀ ಎಲ್ಲರೂ ಎಲ್ಲರಿಗೂ ನಾಜುಕ್ ನಾರ್ಯಾರಿಗೆ.
ಏ ಹಂಗನ್ ಬೇಡಪ್ಪ, ನಾಜುಕ್ ಅಂದ್ರೆ ಏನಂತೀನಿ ಅಂದ್ರೆ ನಾ ವಿಡಿಯೋ ಮಾಡ್ತೀನಿಲ್ಲ, ನಾ ವಿಡಿಯೋ ಮಾಡ್ಬೇಕಂದ್ರೆ ಅದು ನಾ ಇದನ್ನ ಸ್ಕ್ರಿಪ್ಟ್ ತಗೊಂಡ್ ಇಟ್ಕೊಂಡಿನಿ.
ಮತ್
ನಾಜುಕ್
ನಾಜುಕ ಅಂದ್ರ ನಾಜುಕ
ಮತ್ತೆ ಹಂಗೆ ಹೇಳಿದಿಲ್ಲ ನೀ.
ಅದು ನಾಜುಕ್ ನಾ
ತಪ್ಪು.
ಅಲ್ಲ, ನಾಜುಕ್ ಮಂದಿಗೆ ನಾಜುಕ್ ನಾರಿಗೆ ಏನು ಅನ್ನೋದು
ಎಲ್ಲ ಹೆಣ್ಮಕ್ಳಿಗೆಲ್ಲ ನಾಜುಕ್ ನಾ.
ಓಕೆ, ಅದು ಎಲ್ಲ ಬಿಡು, ಹೋಗ್ಲ ವಿಷಯ ಬ ಬೋಲೋ.
ಆತ
ವಿಷಯ ಏನ ಏನೇ ಏನಪ್ಪಾ ಅಂತಂದ್ರ, ನಿನ್ನೆ ನಾ ಊರಿಗೆ ಬಂದೀನ್ರಿ. ನಿನ್ನೆ ವ್ಲಾಗ್ ಒಳಗೆಲ್ಲಾರು ನೋಡಿರಿ. ಇವತ್ತು ಇವ್ರು ಬಂದಾರ ಊರಿಗೆ. ನಿನ್ನೆ ಬಾ ಅಂದ್ರೆ ಬರಲಿಲ್ಲ. ಇವ್ರದ್ದು ಧ್ವಜ ಹಾರಿಸೋದೈತಿ,
ಬರಲಿಲ್ಲ ಅಂದ್ರೆ
ಧ್ವಜ ಹಾರಿಸೋದೈತಿ, ಗಣರಾಜ್ಯೋತ್ಸವ ಐತಿ ಅಂತ ಏಕಸ್ ಬರಲಿಲ್ಲ.
ಜೆಂಡಾ ಹರಿಸಿ ಬಂದಾನ.
ಜೆಂಡಾ ಹಾರಿಸಿ ಇವತ್ತು ಬಂದಾನು.
ಜೆಂಡಾ ರೀ, ಜೆಂಡಾ ಧ್ವಜ ಧ್ವಜಾರೋಹಣ ಮಾಡ್ತಾರೆ.
ನೀನ ಜೆಂಡಾ ನಾವು ಜೆಂಡಾನ ಅಂತಪ್ಪ.
ನಾವು ಜೆಂಡಾನ ಅಂತೀವಪ್ಪ, ಧ್ವಜಾರೋಹಣ ಎಲ್ಲ ಏನು ಅನ್ನಂಗಿಲ್ಲ ನಾವು.
ಅಷ್ಟೆಲ್ಲ ಸುಧಾರಿಸಿ ನಮಗ್ ಬರುದಿಲ್ಲ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಏ ಇಷ್ಟೆಲ್ಲ ಬೇಡ. Happy republic day ರೀ ಎಲ್ಲರಿಗೂ.
ಇಂಗ್ಲೀಷ್ನ್ಯಾಗ Happy republic day.
ಮತ್ತು ಆಮೇಲೆ ಇವತ್ತು ಇವ್ರು ಬಂದಾರ, ಶರ್ಬತ್ ಗಿರ್ಬತ್ ಎಲ್ಲ ಕುಡಿದು ಮಸ್ತ್ ಬಗ್ಗೆ ಕುಂತಾನ. ಆಮೇಲೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತಿನ ಲಾಗ ಇಷ್ಟ ಆಗಿತ್ರಿ. ಇಷ್ಟ ಆದ್ರೆ ಎಲ್ಲ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿರಿ.
ಏನಿಲ್ಲ,
ಯಾರು ನಮ್ಮ ವಿಡಿಯೋ ಭಾಳ ಮಂದಿ ನೋಡತ್ತಿಲ್ಲ, ಎಲ್ಲರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ.
ಸಬ್ಸ್ಕ್ರೈಬ್ ಮಾಡಲಾರ್ದೆ ಭಾಳ ಜನ ನೋಡತ್ತಾರ.
ಸಬ್ಸ್ಕ್ರೈಬ್ ಮಾಡ್ಲಾರ್ದ ಭಾಳ ಜನ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ರೆ ನಮಗೂ ಸ್ವಲ್ಪ ಹೆಲ್ಪ್ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ.
ಇದು ಲಾಸ್ಟ್ ಲಾಸ್ಟ್ ವಿಡಿಯೋ ಐತ್ಲ ಇದು ಇದು ಹೊಸ ಮೊಬೈಲ್ದಾಗ ಮಾಡಾತಿದ್ದ.
ಹ್ಞೂ
ಹೊಸ ಮೊಬೈಲ್ದಾಗ ಹೆಂಗೆ ಕ್ಲಿಯರಿಟಿ ಹೆಂಗೈತೆ ಅಂತ ಟೆಸ್ಟ್ ಮಾಡತ್ತೀವಿ. ವಿಡಿಯೋ ಕ್ಯಾಮ್ರಾ ಹೆಂಗೈತೆ ಅಂತ
ಕ್ಯಾಮ್ರಾ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಮತ್ತು ಇದು ವಿತೌಟ್ ಫಿಲ್ಟರ್ ಮಾಡತ್ತೀವಿ
ವಿತೌಟ್ ಫಿಲ್ಟರ್ ಕ್ಯಾ ಇದು ವಿಡಿಯೋದಾಗ ವಿಡಿಯೋ ಕ್ಯಾಮ್ರಾ ಒಳಗಿದ.
ವಿಡಿಯೋದಾಗ.
ಮತ್ತು ಹೊಸ ಮೊಬೈಲ್ ತೊಗೊಳ್ಳೋದೈತಿ, ಅದ್ರ ಸಲುವಾಗಿ ಕ್ಯಾಮ್ರಾ ಟೆಸ್ಟಿಂಗ್ ನಡ್ದೈತಿ. ಇದು ಈ ಮೊಬೈಲ್
ಇದು ಮೊಬೈಲ್ ಇವ್ರದ್ರಿ.
ಈ ಮೊಬೈಲ್ದಾಗ ಮಾಡ್ತೀನಿ ನಾ.
ಮತ್ತು ಈ ಮೊಬೈಲ ಇಲ್ಲಿ
ಈ ಮೊಬೈಲ್ ಇದು ಕ್ಯಾಮ್ರಾ ಸರಿ ಇಲ್ಲ. ಮತ್ತು ಆಕಿಂದಂತೂ ಎಲ್ಲ ಎಲ್ಲ ಖರಾಬ್ ಆಗೈತಿ.
ಇದು ಇದಂತೂ ಎಲ್ಲ ನಂದು ಖರಾಬ್ ಆಗೈತ್ರಿ ಮೊಬೈಲ್, ಕಾಣಿಸತ್ತಿರ್ಬೇಕು ನಿಮ್ಗೆ.
ಎರಡು ಮೊಬೈಲ್ ತೊಗೊಳ್ದೈತಿ, ತೊಗೊಂಡ್ರೆ ಎರಡು ಒಮ್ಮೆ ಹೊಸ ತೊಗೊಂಬಿಡೋದೈತಿ. ನೋಡೋಣ ಯಾವಾಗ ಕಾಲ ಕೂಡಿ ಬರ್ತೈತಿ ನೋಡೋಣ. ಅಲ್ಲಿವರೆಗೂ ಇದೇ ಮೊಬೈಲ್ ಒಳಗೆ ವಿಡಿಯೋ ಮಾಡ್ತಿರ್ತೀವಿ, ನೋಡ್ತಿರ್ರಿ, ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡ್ತಿರ್ರಿ. Okay,
ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ take care, love you.
love you all, tata, bye bye.